ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ. ಶ್ರೀ ಸಿದ್ದೇಶ್ವರ ಶ್ರೀಗಳ ಮಾತನ್ನು ನೆನಪಿಸಿದ ಸಚಿವ ಎಂಬಿ ಪಾಟೀಲ್. ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಜಾಲಿಗೇರಿ ಗ್ರಾಮದ ಲಂಬಾಣಿ ತಾಂಡಾದಲ್ಲಿ ಜರುಗಿದ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವದಲ್ಲಿ ಸಚಿವ ಎಂಬಿ ಪಾಟೀಲ್ ಪಾಲ್ಗೊಂಡು ದೇವರ ದರ್ಶನ ಪಡೆದು ನಾಡಿನ ಸಮಸ್ತ ಜನತೆಯ ಶ್ರೇಯೋಭಿವೃದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ನಾವು ಹಾರ ಹಾಕಿಸಿಕೊಳ್ಳುವುದನ್ನು ಬಂದ್ ಮಾಡಿದ್ದೇವೆ. ಸಿದ್ದೇಶ್ವರ ಸ್ವಾಮಿಗಳು ಶಾಲು ಹಾರ ಗೀರ ಅಂತ ಖರ್ಚು ಮಾಡಬೇಡಿ, ಶಾಲು ಹಾರದ ಬದಲಿಗೆ ಒಂದು ನೋಟ್ ಪುಸ್ತಕ ಕೊಡಿ ಎಂದು ಹೇಳಿದ್ದಾರೆ. ಅದಕ್ಕಾಗಿ ನಾನು ಶಾಲು ಹಾರ ಬಂದ್ ಮಾಡಿದ್ದೇನೆ. ತಾವು ಏನಾದರೂ ನನಗೆ ಸನ್ಮಾನ ಮಾಡುವುದಿದ್ದರೆ ಒಂದಿಷ್ಟು ನೋಟ್ಬುಕ್ಗಳನ್ನು ಕೊಡಿ, ನಾವು ಅವುಗಳನ್ನು ಮಕ್ಕಳಿಗೆ ಕೊಡುತ್ತೇನೆ ಎಂದು ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಮಾತುಗಳನ್ನು ನೆನಪಿಸಿಕೊಂಡರು. ಈ ಸಂದರ್ಭದಲ್ಲಿ ಶ್ರೀ ಪ್ರಕಾಶ್ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿ ತಾಂಡಾಗಳ ಅಭಿವೃದ್ಧಿಗೆ ಸಲ್ಲಿಸಿದ ಸೇವೆಗಳ ಬಗ್ಗೆ ಮಾಹಿತಿ ಹಂಚಿಕೊಂಡರು. ಸಮಾರಂಭದಲ್ಲಿ ಸ್ಥಳೀಯ ಮುಖಂಡರು, ಗ್ರಾಮದ ಹಿರಿಯರು, ಯುವಕರು, ತಾಯಂದಿರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಮತ್ತು ಹಾರ ಹಾಕ್ಸ್ಕೊಳ್ಳೋದು ಬಂದ್ ಮಾಡಿದ್ರು ಸಿದ್ದೇಶ್ವರ ಸ್ವಾಮಿಗಳು. ಶಾಲು ಹಾರ ಗೀರ ಮ್ಯಾಗ ಖರ್ಚು ಮಾಡಬೇಡ್ರಿ, ಆ ಶಾಲು ಹಾರ ಏನ್ ಮಾಡ್ತಿರಲ್ಲ ಅದು ಬದ್ಲಿ ಮಕ್ಕಳಿಗೆ ಒಂದು ನೋಟ್ಬುಕ್ ಕೊಡ್ರಿ ನೀವು ಅಂತ ಹೇಳಿದ. ಅದಕ್ಕೆ ನಾ ಶಾಲು ಹಾರ ಅದ್ರ ಬಂದ್ ಮಾಡೀನಿ. ಇನ್ ಮುಂದೆ ನೀವ್ ಏನಾರ ನನಗೆ ಸನ್ಮಾನ ಮಾಡ್ಬೇಕಾಗಿದ್ರೆ ಒಂದಿಷ್ಟು ನೋಟ್ಬುಕ್ ಕೊಡ್ರಿ, ಆ ನೋಟ್ಬುಕ್ ತಗೊಂಡು ನಿಮ್ಮ ಮಕ್ಳಿಗೆ ಕೊಡ್ತೀವಿ ನಾವು. ಸಾಲಿ ಬ್ಯಾಗಿಂಗ್ ಕೊಟ್ರೆ ಆ ನೋಟ್ಬುಕ್ ಕೊಡ್ತೀವಿ. ಅದಕ್ಕೆ ದಯವಿಟ್ಟು ತಪ್ಪಾರ್ಥ ಮಾಡ್ಕೋಬೇಡ್ರಿ. ಶಾಲ ಹಾರನ ನಾವು ಬಂದ್ ಮಾಡಿದ್ವಿ. ಹುಡುಗರು ಸಪೋರ್ಟ್ ಐತೆ ಫುಲ್.
ವಿಶೇಷವಾಗಿ ಬಂಜಾರ ಸಮಾಜ ತನ್ನದೇ ಆದಂತಹ ಒಂದು ವಿಭಿನ್ನ ಸಂಸ್ಕೃತಿಯನ್ನು ಹೊಂದಿದೆ. ಇವತ್ತು ದುಡಿಮೆಗೆ ಏನು ಬಸವಾದಿ ಶರಣರು ಬಸವಣ್ಣವರು ಹೇಳಿದಂಗೆ ಕಾಯಕ ತತ್ವಕ್ಕೆ ಇವತ್ತು ದಿವಸ ಬಹಳಷ್ಟು ಮಹತ್ವ ಕೊಟ್ಟಂತ, ದುಡಿಮೆಗೆ ನಾವು ಮಹತ್ವ ಕೊಟ್ಟ ಶ್ರಮಜೀವಿಗಳು ನಾವು. ಶ್ರಮ ವಹಿಸಿ ದುಡಿದು ಇವತ್ತು ಅಷ್ಟೇ ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ಇವತ್ತು ದೇವರ ಒಂದು ಸೇವೆಯನ್ನು ಮಾಡುವಂತವ್ರು ಬಂಜಾರ ಸಮಾಜದವರು ಅಂತ ಬಹಳ ಹೆಮ್ಮೆಯಿಂದ ತಿಳಿಸ್ಕೊಂಡು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.